Gomata Circle. Jeeva Park.
Welcome to Jeeva Park.
Thank you.
ನಮಸ್ತೆ ಸ್ನೇಹಿತರೆ, ಚಿಕ್ಕಬಳ್ಳಾಪುರ ಮುನ್ಸಿಪಲ್ ಲೇಔಟು ಸಾಯಿಬಾಬಾ ಮುಂಭಾಗದಲ್ಲಿರೋ ಕಿಡ್ಸ್ ಸ್ಕೂಲ್ ಜೊತೆ ಶ್ರೀ ಗೋಮಾತಾ ಸರ್ಕಲ್ ಕೂಡ ಜೊತೆಯಲ್ಲಿ ಒಂದು ಜಿಯೋ ಪಾರ್ಕ್ ಎಂಬ ದೇವನಹಳ್ಳಿ ನಿಯರ್ ಬೈ ಇರುವಂಥ ಪ್ಲೇಸ್ಗೆ ಹೋದ್ರಿ. ಮಕ್ಕಳಿಗೆ ಇದು ಏಳು ಮಾಡಿಸಿರುವಂಥ ಒಂದು ಪ್ರಾಜೆಕ್ಟ್ ಅನ್ಕೋಬೋದು. ಯಾಕೆಂದರೆ ಇದ್ಯಾರೋ ಒಂದು ಜಿಯೋ ಪಾರ್ಕ್ ಆ ಒಂದು ಇವ್ರು ಕೂಡ ತುಂಬ ಆಸಕ್ತಿಯಾಗಿ ಮಾಡಿದ್ದಾರೆ. ಮಕ್ಕಳಿಗೆ ಬೇಕಾಗಿರುವಂಥ ವಿಚಾರಗಳು ವಿಶೇಷವಾಗಿ ತುಂಬ ಒಂದು ಎಲ್ಲ ಥರ ಪ್ರಾಣಿಗಳು, ಪಕ್ಷಿಗಳು ಮತ್ತು ಸ್ನೇಕ್ಸಿಂದ ಹಿಡಿದು ಮುಟ್ಬೋದು. ಮತ್ತು ತಿರ್ಗಾ ಆ ಒಂದು ಎಲ್ಲ ರೀತಿ ಮಕ್ಕಳಿಗೆ ಪೋಷಣೆಗೆ ಸಂಬಂಧಪಟ್ಟ ಎಲ್ಲ ಕೂಡ ಕಂಟೆಂಟ್ ಇಲ್ಲಿದೆ. ದಯವಿಟ್ಟು ಮಕ್ಕಳಿಗೆ 1 ಟು ಬೇಬಿ ಸಿಟ್ಟಿಂಗ್ ಮಕ್ಕಳಿಗಾಗಿ ಇಲ್ಲಿ ತುಂಬ ಉಪಯೋಗ ಆಗುತ್ತೆ. ಇಲ್ಲಿ ಒಂದು ಸಲ ವಿಸಿಟ್ ಮಾಡಿ. ಮತ್ತು ಶ್ರೀ ಗೋಮಾತಾ ಸರ್ಕಲ್ಲು ಇದು ಮೂರನೇ ಬಾರಿ ಇಲ್ಲಿ ಒಂದು ವಿಸಿಟ್ ಮಾಡಿರೋದು. ಈ ಗೋಮಾತಾ ಸರ್ಕಲ್ ಕೂಡ ಪ್ಯಾಕೇಜ್ ಕಾರ್ಯಕ್ರಮ ಮಾಡ್ತಾಯಿದ್ರಿ. ಚಿಕ್ಕಬಳ್ಳಾಪುರ APMC market ಮುಂಭಾಗದಲ್ಲಿ ಇದೊಂದು ನಮ್ಮ ಆಫೀಸ್ ಇದೆ. ಆಫೀಸಲ್ಲಿ ಬಂದು ಕನ್ಸಲ್ಟ್ ಮಾಡಿದ್ರೆ ಸೊ ಇದು ಪ್ಯಾಕೇಜ್ ಕೂಡ ಇರುತ್ತೆ. ಮಕ್ಕಳಿಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ಸು ತುಂಬ ನೋಡೋಕ್ಕೆ ಅವ್ರಿಗೆ ಮಕ್ಕಳಿಗೆ ನಾವು ಪಾಠ ಪಠ್ಯ ಪುಸ್ತಕದಲ್ಲಿ ನೋಡ್ತಾ ಇರ್ತೀರಿ, ರಿಯಲ್ಲಾಗಿ ಅದನ್ನು ಮುಟ್ತಾ ಫೀಲ್ ಬೀಳೋಂಥ ಒಂದು ಒಳ್ಳೆಯ ಅವಕಾಶ ಇದೆ. ದಯವಿಟ್ಟು ಈ ಒಂದು ಪ್ರಾಜೆಕ್ಟು ಶ್ರೀ ಗೋಮಾತಾ ಸರ್ಕಲಲ್ಲಿ ಮಾಡ್ತಾ ಇದ್ದೀರಿ. ಇದು ಏನಕ್ಕಾಗಿ ಅಂದರೆ ಗೋಸೇವೆ ಕಾರ್ಯಕ್ರಮ ಪ್ರತಿ ತಿಂಗಳ ಕೊನೆ ಸೋಮವಾರ ಮಾಡಬೇಕಾದಾಗ ನಮಗೆ ಅದು ಆರ್ಥಿಕ ಪರಿಸ್ಥಿತಿಗಳು ಇರೋದ್ರಿಂದ ನಾವು ಇದು ಈ ಥರ ಮಕ್ಕಳಿಗೆ ಒಂದು ಜೆರಾಕ್ಸ್ ಕಿಟ್ ಆಗಲಿ ಮತ್ತು ಈ ಥರ ಎಲ್ಲ ಸಣ್ಣ ಪುಟ್ಟ ಒಂದು ಪ್ರಾಜೆಕ್ಟು ಪ್ಲ್ಯಾನ್ ಮಾಡಿ ಇದನ್ನು ಒಂದು ಹಣಕಾಸಿನ ಆದಾಯವಾಗಿ ಮಾಡಿಕೊಂಡು ಒಂದು ಸೇವೆ ಮಾಡಬೇಕು ಅಂತ ಈ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀರಿ. ಚಿಕ್ಕಬಳ್ಳಾಪುರದಲ್ಲಿ ಕೊನೆ ಸೋಮವಾರ, ತಿಂಗಳ ಕೊನೆ ಸೋಮವಾರ ಎಂದಿಗೂ ನಿಲ್ಲಬಾರ್ದು ಅಂತೇಳಿ ನಮ್ಮಲ್ಲಿ ಯಾವ್ಯಾವ ವಿಚಾರಗಳ ಬಗ್ಗೆ ವಿಶೇಷವಾಗಿ ಅದನ್ನು ಪರೀಕ್ಷೆ ಮಾಡಿ ಅದರಲ್ಲಿ ಬರುವಂಥ ಹಾದಿಕದಲ್ಲಿ ನಾವು ಒಂದು ಗೋಸೇವೆ ಮಾಡಬೇಕು ಅಂತ ಈ ಸಂಕಲ್ಪ ಅಂದ್ಕೊಂಡಿದ್ದೀರಿ. ಈ ಕೊನೆ ಕಾರ್ತೀಕ ಸೋಮವಾರ ಕೂಡ APMC ಮಾರ್ಕೆಟಲ್ಲಿ ವಿಶೇಷವಾಗಿ ಜಿಲ್ಲಾ ಅಧಿಕಾರಿಗಳ ಸಹಾಯದಿಂದ ಈ ಒಂದು ಕಾರ್ಯಕ್ರಮ ಕೂಡ ಮಾಡ್ತಾಯಿದ್ದೀರಿ. ಕಾರ್ತಿಕ್ ಸೋಮವಾರ ಗೋಸೇವಾ ಕಾರ್ಯಕ್ರಮ. ಈ ಥರ ಒಂದು ನಿಮ್ಮೆಲ್ಲರ ಸಹಕಾರ ಇದ್ದರೆ ಗೋಸೇವೆ ಮಾಡೋದಕ್ಕೆ ನಮಗೆ ಕಷ್ಟವಿಲ್ಲದಿದ್ದಂಗೆ ಆಗುವಂಥ ಆಗುತ್ತೆ. ನಾವು ಈ ನಿಮ್ಮ ಒಳ್ಳೊಳ್ಳೆ ವಿಚಾರಗಳನ್ನ ಕಲೆಕ್ಟ್ ಮಾಡಿಕೊಂಡು ಅವುಗಳಲ್ಲಿ ಬರುವಂಥ ಅಲ್ಪ ಸ್ವಲ್ಪ ಹಾದಿಕಾನ ನಾವು ಒಂದು ಗೋ ಸೇವೆಗಾಗಿ ಸೇವೆ ಮಾಡ್ತಾಯಿದ್ದೀರಿ. ಜಿಯೋ ಪಾರ್ಕ್ ಅನ್ನೋದು ತುಂಬ ವಿಶೇಷವಾಗಿ ಮಕ್ಕಳಿಗೆ ತುಂಬ ಪಠ್ಯಪುಸ್ತಕಗಳಲ್ಲಿ ಈ ಸರ್ಕಾರಿ ಶಾಲೆ ಕೂಡ ಇದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಇದಕ್ಕೆ ಅಧಿಕಾರಿಗಳು ಸಂಬಂಧಪಟ್ಟವರು ಇದು ಅವರಿಗೆ ಒಂದು ಈ ಒಂದು ಪ್ರೈವೇಟಲ್ಲಿ ಮಾಡಿದ್ದಾರೆ. ಇದಕ್ಕೆ ತಮ್ಮ ಕಡೆಯಿಂದ ಒಂದು ಗೌರ್ಮೆಂಟ್ ಅಧಿಕಾರಿ, ಸರ್ಕಾರಿ ಶಾಲೆ ಕೂಡ ಇದನ್ನು ಪ್ರೋತ್ಸಾಹಿಸಬೇಕು. ಮಕ್ಕಳಿಗೆ ಒಂದು ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಕೂಡ ಮುಟ್ಬೋದು. ಸೊ ಆ ಫೀಲ್ ಬರುತ್ತೆ. ಇದು ಒಂದು ವಿಶೇಷವಾದ ನಮ್ಮ ಒಂದು ಒಳ್ಳೆ ಕಾರ್ಯಕ್ರಮ ಈ ದಿನ ಅಂತ ಹೇಳ್ಬೋದು. ದಯವಿಟ್ಟು ಈ ಒಂದು ಜಿಯೋ ಪಾರ್ಕಿಗೆ ಒಮ್ಮೆ ಭೇಟಿ ಕೊಡಿ. ಚಿಕ್ಕಬಳ್ಳಾಪುರದಲ್ಲಿ ಒಂದು ಪ್ಯಾಕೇಜ್ ಅಂತ ಇದೆ, ಜನಪದ ಲೋಕ ಮತ್ತು ತಿರ್ಗಿ ಇಂಥ ಸಂಸ್ಕೃತಿ ಯಾವ್ದಾನ ಸಾಂಸ್ಕೃತಿಕವಾಗಿರುವಂಥ ಮಕ್ಕಳಿಗೆ ಪಠ್ಯಪುಸ್ತಕಗಳಿಗೆ ಬೇಕಾಗಿರುವಂಥ ವಿಚಾರಗಳ ಬಗ್ಗೆ ಅಧ್ಯಯನ ಮಾಡಿ ನಾವು ಒಂದು ಪ್ಯಾಕೇಜ್ ಮೂಲಕ ಕರ್ಕೊಂಡು ಹೋಗುವಂಥ ಪ್ರಯತ್ನ ಮಾಡ್ತೀರಿ. ದಯವಿಟ್ಟು ಸಹಕರಿಸಿ. ಶ್ರೀ ಗೋಮಾತಾ ಸರ್ಕಲ್, ರೇವಣ ಸಿದ್ದೇಶ್ವರ ಆಶೀರ್ವಾದ. ನಮಸ್ತೆ, ನಿಮ್ಮ ಗೋಮಾತಾ ಸರ್ಕಲ್ ಮಹೇಶು. ನಮಸ್ಕಾರ. ಒಮ್ಮೆ ಭೇಟಿ ಕೊಡಿ. ಜಿಯೋ ಪಾರ್ಕು ತುಂಬ ನೋಡೋಕ್ಕೆ ವಿಶೇಷವಾಗಿರುತ್ತೆ. ಸೊ ಇಲ್ಲಿ ವಯಸ್ಸಾದವ್ರು ಕೂಡ, ಹಿರಿಯರು ಎಲ್ಲ ಕೂಡ ಬರ್ಬೋದು. ಸೊ ಮಕ್ಕಳಿಗೆ ಅದು ಅದೇ ಆದ ಒಂದು ನೆಮ್ಮದಿ ಅನ್ನೋದೊಂದು ಇಲ್ಲಿ ಸೃಷ್ಟಿಯಾಗಿರುವಂಥ ಇಂಥ ಒಂದು ಜಿಯೋ ಪಾರ್ಕು ಮಾಡಿರುವಂಥ ಟೀಮ್ ವರ್ಕರ್ಗೆ ನಮ್ಮ ಗೋಮಾತಾ ಸರ್ಕಲಿಂದ ಅಭಿನಂದಿಸುತ್ತಾ ಒಮ್ಮೆ ಭೇಟಿ ಮಾಡಿ ಶ್ರೀ ಗೋ ಇದು ಜಿಯೋ ಪಾರ್ಕ್. Sri Gomatha Circle ವತಿಯಿಂದ ಸಾರ್ವಜನಿಕರ ಮತ್ತು ತಿರ್ಗಾ APMC market ಪ್ರತಿಯೊಬ್ಬ ನಮ್ಮ ಚಿಕ್ಕಬಳ್ಳಾಪುರ ಸಮಸ್ತ ನಾಡಿನ ಜನತೆಯಿಂದ ಒಂದು ಸೇವಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಈ ಒಂದು ಚಿಕ್ಕಬಳ್ಳಾಪುರ ಭಿಕ್ಷಾಯಾತ್ರೆ ಕೂಡ ಅಂದ್ಕೊಂಡ್ರೂ ಪರವಾಗಿಲ್ಲ, ಇದನ್ನು ಕಲೆಕ್ಟ್ ಆಗಿರುವಂಥ ಅಮೌಂಟು ಜನರ ಸಮ್ಮುಖದಲ್ಲಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ಒಂದು ನೀಡಿರುವಂಥ ಗೋಶಾಲೆಗೆ ಪ್ರತಿ ತಿಂಗಳು ಗೋ ಸೇವಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಇದಕ್ಕೆಲ್ಲ ತಮ್ಮೆಲ್ಲರ ಸಹಕಾರ ಪ್ರತಿ ತಿಂಗಳು ಕೂಡ ನಿಲ್ಲದಂಗೆ ಆಗಬೇಕಂದ್ರೆ ನಮಗೆ ಆದ ಆರ್ಥಿಕ ಪರಿಸ್ಥಿತಿ ಇರೋದ್ರಿಂದ ಈ ಪ್ಯಾಕೇಜು ಅಂದರೆ ಮಕ್ಕಳಿಗೆ ಪಠ್ಯಪುಸ್ತಕಗಳ ಬಗ್ಗೆ ವಿಚಾರಣೆ ಬೇಕಾಗಿರುವಂಥ ಈ ಜಿಯೋ ಪಾರ್ಕು ಮತ್ತು ಜನಪದ ಲೋಕ ಈ ಥರ ಟೂರ್ ಟ್ರಿಪ್ಪಿಂದ ಮೂಲಕ ಬರುವ ಹಾದಿಕದಲ್ಲಿ 15% ಮತ್ತು ಫೋಟೋಗ್ರಫಿ ಮತ್ತು ಇದರ ರಿಯಾಯಿತಿ ದರದಲ್ಲಿ ಕೂಡ ನಮ್ಮ ಪ್ಯಾಕೇಜಲ್ಲಿದೆ. ಒಮ್ಮೆ ಭೇಟಿ ಕೊಡಿ. ಶ್ರೀ ರೇವಣ ಸಿದ್ದೇಶ್ವರ ಆಶೀರ್ವಾದ, ಗೋಮಾತಾ ಸರ್ಕಲ್, ಜಿ Mahesh.
ನೋಡ್ರಿ, ಹಾಗೆ ನೋಡಿ. ಎಲ್ಲ ಹೇಳಿ, ಎಂಜಾಯ್ ಅಂತ ಹೇಳಿ. ಎಂಜಾಯ್ ಜಿಯೋ ಪಾರ್ಕ್. ಓಯ್, ಇಲ್ಲಿ ನೋಡ, ಚಾರುವಾಸ್ ಚಾರುವಾಸ್ ಓಯ್.
ನಾವು ಮುನ್ಸಿಪಲ್ ಲೇಔಟ್ ಇಂದ ಕ್ರಿಯೇಟಿವ್ ಕಿಡ್ಸ್ ಸ್ಕೂಲಿಂದ ನಾವು ಒಂದು ಟ್ರಿಪ್ ಕರ್ಕೊಂಡು ಬಂದಿದ್ದೀವಿ, ಫೀಲ್ಡ್ ಟ್ರಿಪ್ ಮಕ್ಕಳಿಗೆ. ಸೊ ಇಲ್ಲಿ ಲೈಕ್ ಜೀವ ಪಾರ್ಕ್ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದೀವಿ. ಒಂದು ಬರ್ಡ್ಸ್ ವಿಸಿಟಿಂಗಿಗೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೂ ಅನಿಮಲ್ಸ್ ಬರ್ಡ್ಸ್ ಬಗ್ಗೆ ಒಂದು ಅವೇರ್ನೆಸ್ ಇರಲಿ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀವಿ. ಮಕ್ಕಳು ತುಂಬ ಎಂಜಾಯ್ ಮಾಡ್ತಿದ್ದಾರೆ. ಮತ್ತೆ ಪ್ಯಾರೆಟ್, ಇಲ್ಲಿ ಏನೇನು ಅನಿಮಲ್ಸ್ ಇದೆ ಅಂದರೆ ಪ್ಯಾರೆಟ್, ಇಗ್ವಾನ, ಡಕ್, ಮತ್ತೆ ಸ್ನೇಕ್, ತುಂಬಾ ವೆರೈಟಿ ಆಫ್ ಅನಿಮಲ್ಸ್ ಇದೆ ಇಲ್ಲಿ.
ಅದೇ ಅದೇ.
ಸೊ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ. ಮತ್ತೆ ಗ್ರೀನರೀಸು, ಬೆಟ್ಟ ಗುಡ್ಡ ಎಲ್ಲ ತುಂಬಾ ಚೆನ್ನಾಗಿದೆ. ನಂದಿ ಹತ್ರ ಕರ್ಕೊಂಡ್ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ ಇದು ಒಂಥರ ಪ್ಲೇಸ್ ವಿಸಿಟಿಂಗ್. ಮತ್ತೆ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಿದ್ದಾರೆ. ಮತ್ತೆ ಇಲ್ಲಿ ಕಲರ್ ಐಡೆಂಟಿಫಿಕೇಶನ್ ಇಂದ ಹಿಡಿದು ಎಲ್ಲ ನಾವು ಹೇಳ್ಕೊಡ್ತಿದ್ದೀವಿ. ಚೆನ್ನಾಗಿ ಬರ್ತಿದೆ ಒಂಥರ ಫೀಲ್ಡ್ ಟ್ರಿಪ್. ಇಯರ್ಲಿ ಒನ್ಸ್ ಕರ್ಕೊಂಡ್ ಬರ್ತಾ ಇದ್ದೀವಿ. ಲಾಸ್ಟ್ ಇಯರ್ ಬೇರೆ ಮಕ್ಳು ಕರ್ಕೊಂಡ್ ಬಂದಿದ್ವಿ, ಈ ಸಲಿನೂ ಬೇರೆ ಮಕ್ಳು ಕರ್ಕೊಂಡ್ ಬಂದಿದ್ದೀವಿ. ಒಂಥರ ಡಿಫ್ರೆಂಟ್ ಆಗಿದೆ ಪ್ಲೇಸು, ಮತ್ತೆ ಬರ್ಡ್ಸು, ಅನಿಮಲ್ಸು ಎಲ್ಲ ತುಂಬಾ ಚೆನ್ನಾಗಿದೆ. ಮತ್ತೆ ನಮ್ಮ ಮ್ಯಾನೇಜ್ಮೆಂಟ್ ಇಂದ ಇದು ಕರ್ಕೊಂಡ್ ಬಂದಿರೋದು ತುಂಬಾ ಯೂಸ್ಫುಲ್ ಆಗ್ತಿದೆ ಮೇನ್ ಆಗಿ ಮಕ್ಕಳಿಗೆ, ಮತ್ತೆ ಟೀಚರ್ಸ್ಗೆ ಮತ್ತೆ ಅಟೆಂಡರ್ಸ್ಗೆಲ್ಲಾನು ಒಂಥರ ಹೆಲ್ಪ್ಫುಲ್, ಒಂಥರ ಚೆನ್ನಾಗಿದೆ. ನೇಚರ್ ಫ್ರೆಂಡ್ಲಿ ಎನ್ವೈರ್ನ್ಮೆಂಟ್ ಅಂತ ಹೇಳ್ಬೋದು. ಚೆನ್ನಾಗಿದೆ ಒಂಥರ. ನಮ್ಮ ಜೊತೆಲಿ ಗೋಮಾತಾ ಸರ್ಕಲ್ ಅವರು ಮಹೇಶ್ ಕೂಡ ಬಂದಿದ್ದಾರೆ. ಒಂಥರ ಚೆನ್ನಾಗಿದೆ, ಫ್ರೆಂಡ್ಲಿ ಎನ್ವೈರ್ನ್ಮೆಂಟ್ ಚೆನ್ನಾಗಿದೆ.
ನಮ್ಮಲ್ಲಿ ಹಿರಿಯರು ಕೂಡ ಹೇಳ್ತಾ ಇದ್ದಾರೆ, ನಮ್ಮದು ಒಂದು ಪ್ಯಾಕೇಜಲ್ಲಿ ನಮ್ಮನ್ನು ಕರ್ಕೊಂಡೋಗಿ ಅಂತ. ಖಂಡಿತ ಅದನ್ನು ಕೂಡ ನಾವು ಅದೇ ಚಿಕ್ಕಬಳ್ಳಾಪುರದಲ್ಲಿ ಮಾಡ್ತಾ, ಚಿಕ್ಕಬಳ್ಳಾಪುರ ಮಟ್ಟದಲ್ಲಿ ಮಾತ್ರ ಮಾಡ್ತಾ ಇದ್ದೀರಿ. ಹಿರಿಯರು ಕೂಡ ಅವ್ರಿಗೆ ರಿಯಾಯಿತಿ ದರದಲ್ಲಿ ಒಂದು ಪ್ಯಾಕೇಜ್ ಮೂಲಕ ಕರ್ಕೊಂಡೋಗಿ ಒಳ್ಳೊಳ್ಳೆ ಪ್ಲೇಸಸ್ನ ತೋರಿಸುವಂಥದ್ದು. ವೀಕ್ಲಿ ಭಾನುವಾರ ಅನ್ನೋದು ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀರಿ. ಹೆಚ್ಚಿನ ವಿಷಯಕ್ಕಾಗಿ ಶ್ರೀ ಗೋಮಾತಾ ಸರ್ಕಲ್ನ ಸಂಪರ್ಕಿಸಿ. ಸೊ ಈ ಒಂದು ಕಾರ್ಯಕ್ರಮ ಎಲ್ಲ ಯಶಸ್ವಿ ಆಗಬೇಕು ಅಂದರೆ ನಮ್ಮ ಒಂದು ತಪ್ಪುಗಳನ್ನೂ ನೀವು ನಗ್ನಗ್ತಾ ತಿದ್ದಿ ನಮ್ಮನ್ನು ನಡೆಸಬೇಕು. ಗೋಮಾತಾ ಸೇವೆ ಸದಾ ನಡೆಯುವಂತೆ ಗೋಸೇವಾ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಬೆಂಬಲದಿಂದ ನಾವು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ.
Sri Gomatha Circle ವತಿಯಿಂದ ಮಂಗಳವಾರ, ಶುಕ್ರವಾರ ಬೆಳಗಿನ ಜಾವ 4ರಿಂದ 6 ಗಂಟೆಗೆ ಇದು ಘಾಟಿ ಸುಬ್ರಹ್ಮಣ್ಯ ದೇವಾಲಯನ ಪ್ರದಕ್ಷಿಣೆ ಹಾಕುವಂಥ ಕಾರ್ಯಕ್ರಮ ರಿಯಾಯಿತಿ ದರದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಿ. ಸಂಪರ್ಕಿಸಿ ಶ್ರೀ ಗೋಮಾತಾ ಸರ್ಕಲ್.